Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ವೀಡಿಯೋನ ಲೈಕ್ ಮಾಡ್ದೆ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ
ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿ ಅಮ್ಮನಿಗೆ ನನ್ನ ಕತೆ ಎಲ್ಲ ಹೇಳ್ಕೊಂಡಿದ್ದೀನಿ, ಅವರು ನನ್ನ ನಿಜವಾದ ತಂದೆ ತಾಯಿನ ಹುಡ್ಕೊಡೋಕ್ಕೆ ಪ್ರಯತ್ನ ಪಡ್ತಿದ್ದಾರಮ್ಮ ಅಂತ ಹೇಳಿಬಿಟ್ಟು ಭೂಮಿ ಭಾಗ್ಯಮ್ಮ ಅವ್ರ ಹತ್ರ ಹೇಳ್ತಾ ಇರ್ತಾಳೆ. ಅಲ್ಲಮ್ಮ, ನಿನ್ನ ಗಂಡ ಪೊಲೀಸ್ ಆಫೀಸರ್ ಆಗಿರುವಾಗ ಬೇರೆ ಇನ್ಯಾರಿಗೂ ಯಾಕೆ ಹೇಳಬೇಕು ನೀನು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನನ್ನ ಗಂಡನಿಗೆ ಹೇಳಿದ್ರೇ ಸುಲಭ ಅಲ್ವಾ, ನಿನ್ನ ಗಂಡನಿಗೆ ಹೇಳಿದ್ರೇ ಸುಲಭ ಆಗುತ್ತಲ್ವಾ ಅಂತ ಹೇಳಿ ಭಾಗ್ಯಮ್ಮವ್ರು ಹೇಳ್ತಾ ಇರ್ತಾರೆ. ನೀವು ಇವಳ ಹೆತ್ತ ತಾಯಿ ಅಲ್ಲ ಅನ್ನೋ ವಿಷಯ ಅಜಿತ್ ಸಾಹೇಬ್ರಿಗೆ ಇನ್ನೂ ಗೊತ್ತಿಲ್ಲ ಭಾಗ್ಯಕ್ಕ. ಯಾಕೆ ಅಂದರೆ ಅಮ್ಮ, ಅಜಿತ್ ಸಾಹೇಬ್ರು ನೀನೇ ನನ್ನ ಹೆತ್ತ ತಾಯಿ ಅಂತ ಹೇಳಿ ಬಿಡುಗಡೆ ಕೊಡಿಸೋದಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರಮ್ಮ. ಇಲ್ಲ ಅಂದರೆ ಅವರು ನಿನಗೆ ಬಿಡುಗಡೆನೇ ಕೊಡಿಸಲ್ಲ. ಅದಕ್ಕೋಸ್ಕರ ಒಂದು ವೇಳೆ ನೀನು ನನ್ನ ನಿಜವಾದ ತಾಯಿ ಅಲ್ಲ ಅಂತೇಳಿ ಅವ್ರಿಗೇನಾದರೂ ಗೊತ್ತಾದರೆ ಆಗ ಅವರಾಗ ನಿನಗೆ ಬೇಲ್ ಕೊಡಿಸಲ್ಲ, ಕೊಡಿಸೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ನಿಜವಾದ ತಂದೆ ತಾಯಿ ಯಾರು ಅಂತ ಹುಡ್ಕೋ ಕಡೆ ಗಮನನೇ ಹರಿಸ್ಬಿಡ್ತಾರಮ್ಮ, ಅದನ್ನು ಬಿಟ್ಟೇ ಬಿಡ್ತಾರೆ. ಅದಕ್ಕೋಸ್ಕರ ಫಸ್ಟು ನೀನು ಬಿಡುಗಡೆ ಆಗೋವರೆಗೂ ನನ್ನ ನಿಜವಾದ ತಂದೆ ತಾಯಿ ಯಾರು ಅನ್ನೋ ವಿಷಯ ಯಾರಿಗೂ ಕೂಡ ಗೊತ್ತಾಗಬಾರ್ದು. ಅದಕ್ಕೆ ಸಾಹೇಬ್ರಿಗೆ ಹೇಳೋದಿಲ್ಲ ಅಮ್ಮ. ನೀನು ನನಗೆ ಜನ್ಮ ಕೊಟ್ಟಿಲ್ಲದೆ ಇರ್ಬೋದು, ಆದರೆ ನೀನು ನನ್ನನ್ನು ಬೆಳೆಸಿದ್ಯಾ, ಆದರೆ ನೀನು ನನಗೆ ಜೀವನ ಕೊಟ್ಟಿದ್ಯಾ, ಜೀವನನ ಹೇಗೆ ಅಂತ ಹೇಳ್ಕೊಟ್ಟಿದ್ಯಾ ಅಮ್ಮ. ನೋಡು, ಮೊದಲು ನಿನ್ನ ಮಗಳಾಗಿ ನಾನು ಮಾಡೋ ಕರ್ತವ್ಯನೇ ಅದು, ನಿನ್ನ ಆಚೆ ಕರ್ಕೊಂಡು ಬರೋದು ಅಂತ ಹೇಳಿ ಈ ಕಡೆ ಭೂಮಿಯವರು ಭಾಗ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ. ಆಮೇಲೆ ಅಮ್ಮ, ನನ್ನ ಹೆತ್ತವರನ್ನು ಯಾರು ಅಂತ ಹೇಳಿ ಅನ್ನೋದನ್ನು ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೋತೀನಿ ಅಷ್ಟೇ, ಮರೆತು ಬಿಡ್ತೀಯೇನೋ ನನ್ನನ್ನು ಅಂತ ಹೇಳಿ ಅಮ್ಮ ಅಂತ ಕರಿಯಲ್ವೇನೋ ಅಂತ ಹೇಳಿ ನಾನು ಅಂದ್ಕೊಂಡ್ಬಿಟ್ಟಿದ್ದೆ ಅಂತ ಹೆದರ್ಬಿಟ್ಟಿದ್ದೆ ಭೂಮಿ. ಆದರೆ ನೀನು ಈಗ ವಯಸ್ಸಲ್ಲಿ ನನಗಿಂತ ಚಿಕ್ಕವಳಾದ್ರೂ ಹೇಗೆ ದೊಡ್ಡವಳಾಗಿ ಮಾತಾಡ್ತಿದ್ಯಾ, ಗುಣದಲ್ಲಿ ನನಗಿಂತ ದೊಡ್ಡವಳಾಗ್ಬಿಟ್ಟಿದ್ಯಾ ಅಂತ ಹೇಳಿ ಇಲ್ಲಿ ಭಾಗ್ಯಮ್ಮ ಅವರು ಭೂಮಿಗೆ ಹೇಳ್ತಾ ಇರ್ತಾರೆ. ನಿನಗೆ ನಿನ್ನ ತಂದೆ ತಾಯಿ ಯಾರು ಅಂತ ಹೇಳಿ ಗೊತ್ತಾಗಬೇಕು. ನಿನ್ನಂಥ ಮಗಳಿಗೆ ಜನ್ಮ ಕೊಟ್ರಲ್ಲ ಆ ತಂದೆ ತಾಯಿನೇ ಪುಣ್ಯವಂತರು, ಏನೇ ಇದ್ದರೂ ನಿನಗೆ ಸಿಗಲಿ, ಅವರು ಬೇಗನೆ ಸಿಗಲಿ ಅಂತ ಹೇಳಿ ಹಾರೈಸ್ತಾ ಇರ್ತಾರೆ. ಜೊತೇಲಿ ಬಾಳಬೇಕು ನೀನು ಅಜಿತ್ ಸಾಹೇಬ್ರು ಅನ್ನೋ ಯೋಗ ಬಂದಾಗ ಆ ದೇವರು ನೀನು ಹೇಳ್ದಾಗೆ ನಡೆಸ್ಕೊಡ್ತಾರೆ. ನಮ್ಮ ಅಪ್ಪ ಅಮ್ಮ ಸಿಕ್ಕಿದಾಗ ಜೊತೇಲಿ ಬಾಳ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನು ಕೊಲೆ ಕೇಸ್ನಲ್ಲಿ ಇಲ್ಲಿ ಬಂದಾಗಿಂದನೂ ನಿಮ್ಮ ಅತ್ತೆ ಎಲ್ಲರೂ ಚೆನ್ನಾಗಿ ನೋಡ್ಕೋತಿದ್ದಾರಾ ಅಂತ ಹೇಳಿ ಭಾಗ್ಯಮ್ಮವ್ರು ಕೇಳ್ತಾ ಇದ್ದರೆ, ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಪಾದನೆ ಒಪ್ಕೊಂಡು ಹೋಗಿದವರು ಅಷ್ಟೇ ಅಂತ ಹೇಳಿ ಇಲ್ಲಿ ಭೂಮಿ ಹೇಳ್ತಾ ಇರೋದೆಲ್ಲ ನೆನೆಸ್ಕೊತಾ ಇರ್ತಾಳೆ. ಅಮ್ಮ, ನಿಂದು ಸಾಹೇಬ್ರದ್ದು ತುಂಬ ಒಳ್ಳೆಯದು, ಒಳ್ಳೆ ಜೋಡಿ. ನೀನು ಸಾಹೇಬ್ರನ್ನ 100 ಕಾಲ ನಿಮ್ಮ ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಬಾಳಿ, ನನ್ನ ಅಂಗಡಿ ಮುಂದೆನೇ ಕೂತ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಜೈಲಿಂದ ಬಂದು ಟೀ ಅಂಗಡಿ ಹತ್ರ ನೋಡಿದಾಗ ಅಲ್ಲಿ ಅಜಿತ್ ಅವರು ಮತ್ತು ಸತ್ಯಣ್ಣವರು ಇಬ್ಬರು ಕಾಯ್ಕೊಂಡು ಕೂತಿರ್ತಾರೆ. ಅಂದರೆ ಮಧ್ಯಾಹ್ನನೇ ಬಂದುಬಿಟ್ಟಿದ್ದೀರಾ ಈ ಸತ್ಯಣ್ಣ ಅಂತ ಹೇಳಿ ಭೂಮಿ ಕೇಳ್ತಾ ಇರ್ತಾಳೆ. ಇಬ್ಬರು ಕೂಡ ಮಾತಾಡದೆ ಕೂತಿರೋದನ್ನು ನೋಡಿಬಿಟ್ಟು, ಓ ಟೀ ಬೇಕಿತ್ತಾ ಅಂತ ಹೇಳಿಬಿಟ್ಟು ಭೂಮಿಯವರು ಒಂದೇ ಒಂದು ನಿಮಿಷ ಕೊಡಿ, ಟೀ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಟೀನ ಮಾಡೋದಕ್ಕೆ ಅಂತ ಹೋಗ್ತಾರೆ. ನಿಂತ್ಕೋ, ಇಡೀ ನಡಿ ಅಂತ ಹೇಳಿ ಇಡೀ ರೂಮ್ನೆಲ್ಲ ಜಾಲಾಡಿದ್ವಿ. ಈ ಕಡೆ ದೇವ್ಯಾನಿಯವರು ಇಡೀ ರೂಮ್ನ ಜಾಲಾಡಿದ್ದೀವಿ. ಈ ಭೂಮಿ ಹತ್ರ ಇರೋ ಆ ವಜ್ರದ ನೆಕ್ಲೆಸ್ ಎಲ್ಲೋಯ್ತು, ಸಿಗ್ಲಿಲ್ವಲ್ಲ, ಎಲ್ಲಿಟ್ಟಿರ್ಬೋದು ಅವಳು? ನಾನು ಹೇಳ್ದಾಗಂತೂ ಅವಳು ಟೀ ಅಂಗಡಿಲಿ ಇಟ್ಟಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಂಜನವರು ಹೇಳ್ತಾ ಇರ್ತಾರೆ. ಆಗ ಬಟ್ ಆ ನೆಕ್ಲೆಸ್ ಅವಳು ಎತ್ತಿರೋಳೋದು ಅನ್ನೋ ಒಂದು ಸೆಂಟಿಮೆಂಟ್ ಬೇರೆ ಶುರುವಾಗಿದೆ. 24 ಗಂಟೆ ಆ ನೆಕ್ಲೆಸ್ನ ಕೈಯಲ್ಲೇ ಇಟ್ಕೊಂಡು ತಿರುಗಾಡ್ತಿರ್ಬೋದಲ್ವಾ ಅಂತ ಹೇಳಿ ಅಂಜನಾ ಹಾಗೆ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಅದೇನಾದರೂ ನಿಜ ಆಗಿದ್ದರೆ ಆ ಭೂಮಿಗೆ ನಿಮ್ಮ ಮೇಲೆ ನಂಬಿಕೆನೇ ಇಲ್ಲ ಅಂತ ಅರ್ಥ ಅಂತ ಹೇಳಿಬಿಟ್ಟು ಅಶ್ವಿನಿ ಹೇಳ್ತಾ ಇರಬೇಕಾದ್ರೆ, ನಿನ್ನ ಮೇಲೆ ಅಲ್ಲ ಮಾಮ್, ನಿನ್ನ ಮೇಲೆ ನಂಬಿಕೆ ಇಲ್ವಾ, ನಾಟಕ ಆಡ್ತಿರ್ಬೋದಲ್ವಾ, ಇರೋ ಥರ ನಾಟಕ ಆಡ್ತಿರ್ಬೋದಲ್ವಾ ಅಂತ ಹೇಳಿಬಿಟ್ಟು ಈ ಕಡೆ ಅಂಜನವ್ರು ಹೇಳ್ತಾ ಇರ್ತಾರೆ. ಅವಳ ಪೇರೆಂಟ್ಸ್ ಯಾರು ಅಂತ ಹೇಳಿ ನಿಜವಾಗ್ಲೂ ಸೈಲೆಂಟಾಗಿ ಇರ್ಬೋದಾ ಅಂತ ಹೇಳಿ, ಏ ವೆಯ್ಟ್ ವೆಯ್ಟ್, ಅಲ್ಲ ಮಾಮ್, ಅಜಿತ್ಗೆ ನಿಮ್ಮ ಮೇಲೆ ನಂಬಿಕೆನೇ ಇಲ್ಲ ಯಾಕೆ? ಅವತ್ತಿಂದ ನಾನು ಫಾರಿನಿಂದ ಬಂದಾಗಿಂದನೂ ನೋಡ್ತಾ ಇದ್ದೀನಿ, ಯಾಕೆ ಆ ರೀತಿ ಅವರು ನಿನ್ನ ಮೇಲೆ ಜಾಸ್ತಿ ಮಾತಾಡ್ಸಲ್ಲ ಅಂತ ಹೇಳಿ ಅಂಜನಾ ಅವರು ಕೇಳ್ತಾ ಇರಬೇಕಾದ್ರೆ, ಬೇಬಿ ನೀನು ಸರಿ, ಅಶ್ವಿನಿ ಏನು ಹೇಳ್ತಾ ಇರ್ತಾಳೆ ಅಂತ ಅದು ಬಿಡು, ಈ ಅಶ್ವಿನಿ ಹೇಳಿದ್ರು ಅಂತ ಹೇಳಿ ಮಾತ್ರಕ್ಕೆ ಈ ಪ್ರಶ್ನೆ ಎಲ್ಲ ಹುಟ್ಕೊಳ್ಳಲ್ಲ. ಮಾಮ್, ನಾನು ಅಲ್ಲಿ ಫಾರಿನಿಂದ ಬಂದಾಗಿಂದನೂ ನೋಡ್ತಾ ಇದ್ದೀನಿ, ಅದನ್ನು ನಾರ್ಮಲಾಗೇ ಇಲ್ಲ ನೀವಿಬ್ಬರು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಂಜನಾ ಅವರು ಪ್ಲೀಸ್ ಹೇಳು ಮಾಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅವತ್ತು ಒಂದು ದಿವಸ ಕುಡಿದ್ಬಿಟ್ಟು ನೀನು ಭೂಮಿ ಹತ್ರನೇ ಹೋಗಿ ನೀನೇ ಮನಸ್ವಿನಿ ಅಂತ ಹೇಳೋದಕ್ಕೆ ಹೋಗಿದ್ದೆ ಅಲ್ವಾ, ಅವತ್ತು ನಾನು ತಕ್ಷಣಕ್ಕೆ ಬಂದು ಅದನ್ನು ತಡೆದೆ ಅಲ್ವಾ ಅಂತ ಹೇಳಿ ದೇವ್ಯಾನಿಯವರು ಆಗಿರೋ ಇನ್ಸಿಡೆಂಟ್ನ ಹೇಳ್ತಾ ಇರ್ತಾರೆ. ಮತ್ತು ಆ ರಿಪೀಟ್ ಆಗಬಾರ್ದು ಅಂತ ಹೇಳಿ ಅನ್ನೋ ಕಾರಣಕ್ಕೋಸ್ಕರ ನಿನ್ನನ್ನು ನಾನು ಅಬ್ರಾಡ್ಗೆ ಕಳಿಸಿದೆ ಅಲ್ವಾ, ಬಟ್ ನಿನ್ನನ್ನು ದೂರ ಕಳಿಸೋಕೆ ಆ ಭೂಮಿನೇ ಕಾರಣ ಅಂತ ಹೇಳಿ ನನಗೆ ಒಳ್ಳೆ ಸಿಟ್ಟಿತ್ತು. ಹಾಗೆ ಆ ಭೂಮಿ ಜೀವಂತವಾಗಿರೋವರೆಗೂ ಕೂಡ ನಮ್ಮಿಬ್ಬರಿಗೂ ಆ ಆಪತ್ತು ತಪ್ಪಿದ್ದಲ್ಲ ಅಂತ ಹೇಳಿಬಿಟ್ಟು ಅನ್ಸಿ ಯಾವತ್ತು ನಿಮ್ಮ ಅಪ್ಪನ ತಿಥಿ ದಿವಸ ಅವಳನ್ನ ಸಾಯಿಸಬೇಕು ಅಂತ ಮಾಡಿದ್ದೆ, ಒಂದು ರಿಸ್ಕ್ ತೊಗೊಂಡಿದ್ಯಾ, ರಿಯಲಿ ಮಾಮ್, ಸಾರಿ ಮಾಮ್ ಅಂತ ಹೇಳಿ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. It's okay baby ಅಂತ ಹೇಳಿ ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ.
ಆಡಬೇಕು ಅನ್ನೋದ್ರ ಕಡೆ ಏನು ಮಾಡಬೇಕು ಅಂತ ಹೇಳಿ ಗಮನ ಕೊಡಬೇಕು. ಓಕೆ ಓಕೆ, ನಾನು ಅದ್ರ ಕಡೆ ಗಮನ ಕೊಡ್ತೀನಿ ಅಂತ ಹೇಳಿ ದೇವಿಯಾನವ್ರು ಹೇಳ್ತಾ ಇರ್ತಾರೆ. ಬಟ್ ನೋ, ನೀನು ಭೂಮಿ ಜೊತೆಗೆ ಆಡ್ತಿರೋ ಮೈಂಡ್ ಗೇಮ್ ಅವಳ ಜೊತೆಗೂ ಆಡ್ತಿರ್ಬೋದು ಅಲ್ವಾ, ಅವಳು ನಿನ್ನ ಜೊತೆಗೂ ಆಡ್ತಿರ್ಬೋದಲ್ವಾ ಅಂತ ಹೇಳಿ ಅಂಜನಾ ಅವರು ಹೇಳ್ತಾ ಇರ್ತಾರೆ. ನೋ ನೋ, ಭೂಮಿ ಅಷ್ಟೆಲ್ಲ ಸ್ಮಾರ್ಟ್ ಇಲ್ಲ ಬಿಡು, ಅವಳು ಮಾತಾಡೋದ್ರಲ್ಲೇ ಗೊತ್ತಾಗುತ್ತಲ್ವಾ ಅವಳು ನನ್ನ ಎಷ್ಟು ನಂಬಿದ್ದಾಳೆ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಹಾಗೆ ಒಂದು ವೇಳೆ ಏನಾದರೂ ಅವಳು ಈ ರೀತಿ ಏನಾದರೂ ಅಜಿತ್ ಕಣ್ಗೂ ಬೀಳಬಾರ್ದು ಅಂತ ಹೇಳಿ ಅದನ್ನು ಎಲ್ಲೋ ರೂಮಲ್ಲಿ ಇಡದೆ ಹೋಗಿದ್ರೆ ಅಂತ ಹೇಳಿ ಇಲ್ಲಿ ಒಂದು ಪ್ರಶ್ನೆನ ಹುಟ್ಟಿಸ್ತಾ ಇರ್ತಾರೆ. ಬನ್ನಿ, ನನ್ನ ಮನೆಗೆ ಒಂಟಿಯಾಗಿ ಸಿಗಲಿ ಅವಳು, ಆ ನನ್ನ ನೆಕ್ಲೆಸ್ ಎಲ್ಲಿಟ್ಟಿದ್ಯಾ ಅಂತ ಹೇಳಿಬಿಟ್ಟು ನಾನು ಅವಳನ್ನ ಬಾಯಿ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಬರಬಾರ್ದು ಅಂದ್ಬಿಟ್ಟು ಅಲ್ಲೆಲ್ಲ ಸೀನ್ ಕ್ರಿಯೇಟ್ ಆಗಬಾರ್ದು ಅಂತ ಹೇಳಿ ನಾನು ನಿನ್ನ ಕ್ಯಾಬಿನ್ಗೆ ಕರ್ಕೊಂಡು ಬಂದೆ, ಅದು ದಿನಸಿ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿ ತರೋದಕ್ಕೆ ಹೋಗಿದ್ದೆ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಆಗ ನೀನು ನನ್ನ ಟೆಂಪರ್ನ ಚೆಕ್ ಮಾಡಬೇಡ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನಾನು ದಿನಸಿ ಸಾಮಾನ ತೊಗೊಂಡು ಬರೋದಕ್ಕೆ ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಎಲ್ಲಿ ದಿನಸಿ ಸಾಮಾನು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಕೇಳ್ತಾ ಇರ್ತಾರೆ. ನೀನು ನಿಮ್ಮ ತಾಯಿನ ಮೀಟ್ ಆಗೋದಕ್ಕೆ ಅಂತ ಹೋಗಿದ್ದೆ ಅಲ್ವಾ ಅಂತ ಹೇಳಿದ್ರೆ ನನಗಂತೂ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ, ನನಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ನೀವು ಜೇಮ್ಸ್ ಬಾಂಡ್ ಆ ರೀತಿ ಕಣ್ಣಿಟ್ಕೊಬಿಟ್ಟಿದ್ದೀರಾ ಅಂತ ಹೇಳಿ ಮೈಂಡ್ ವಾಸಲ್ಲಿ ಮಾತಾಡೋ ಥರ ಆಚೆನೆ ಮಾತಾಡ್ತಿರ್ತಾಳೆ. ಮೈಂಡ್ ವಾಸ್ ಅಂದ್ಕೊಂಡು ಆಚೆನೆ ಮಾತಾಡ್ತಿದ್ಯಾ ಭೂಮಿ ನೀನು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನಿನ್ನ ಜೀವಕ್ಕೆ ಸೇಫ್ಟಿನೇ ಇಲ್ಲ, ಒಬ್ಬೊಬ್ಬಳೇ ಹೋದರೆ ಏನಾದರೂ ತೊಂದರೆ ಆಗುತ್ತೆ ಅಂತ ಅಲ್ವಾ ನಾನು ಬೇಡ ಅಂತ ಹೇಳೋದು, ನೀನು ಲಕ್ಷ್ಮಕ್ಕನ ಜೊತೆ ಹೋಗ್ತೀಯಾ ಅಂತ ಹೇಳಿದ್ರೆ ನಾನು ಯಾಕೆ ಬೇಡ ಅಂತ ಹೇಳ್ತಿದ್ದೆ ಅಲ್ಲ, ಈ ವಿಚಾರದಲ್ಲಿ ನನ್ನ ಹತ್ರನೂ ಕೂಡ ನೀನು ಸುಳ್ಳು ಹೇಳುವಂಥ ಅವಶ್ಯಕತೆ ಏನಿದೆ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಅಂದರೆ ನೀನು ನಿಮ್ಮ ಅಮ್ಮನ ಹತ್ರ ಮಾತಾಡಿದ ವಿಚಾರ ನನಗೆ ಗೊತ್ತಾಗಲೇಬಾರ್ದು ಅಂತ ತಾನೇ ಅನ್ನೋದೇ ನಿನ್ನ ಉದ್ದೇಶ ಅಲ್ವಾ ಅಂತ ಹೇಳಿ ಅಲ್ಲಿಗೆ ಅದೇ ನಿಜ ಅಂತ ಹೇಳಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅಜಿತ್ ಹತ್ರ ವಿಷಯನ ಮುಚ್ಚಿಟ್ಟು ನಿಮ್ಮ ತಾಯಿ ಹತ್ರ ಗುಟ್ಟಾಗಿ ಮಾತಾಡುವಂಥದ್ದು ಏನಿತ್ತು ಅಂತ ಹೇಳಿ ಸತ್ಯಣ್ಣ ಅವ್ರು ಕೇಳ್ತಾ ಇರ್ತಾರೆ. ನಿನಗೆ ಇಲ್ಲೇ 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 ಬೇರೆ ಟೆನ್ಷನಲ್ಲಿ ಇದ್ದೀನಿ, ನಿನ್ನ ತಾಯಿನ ಬಿಡಿಸ್ಬೇಕು ಅಂತ ಹೇಳಿ ಓಡಾಡ್ತಿದ್ರೆ ನೀನು ಈ ರೀತಿ ಮಾಡ್ತಿದ್ಯಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಈ ಕಡೆ ನಚಿಕೇತ್ ಅವರು ಎಂಟ್ರಿ ಕೊಡ್ತಾರೆ. ಆಗ ನಚಿಕೇತ್ ಬಂದಿದ್ದನ್ನ ನೋಡಿಬಿಟ್ಟು ರೋಡ್ ರೋಲರಾಗಿ ಹೋಗ್ತಿದ್ಯಾ, not cool, not cool ಅಲ್ಲ ನೀನು, ನಮ್ಮ ಅತ್ತಿಗೆಗೆ ಹೇಳಿದ್ರೆ ಸಾಕು ಎಷ್ಟು ಸಲ ಈ ರೀತಿ ಬೈತಾ ಇದ್ದೆ ನೀನು, ಮನೆವರೆಗೂ ಕೇಳಿಸ್ತಾ ಇತ್ತು, ಅದಕ್ಕೆ ಬಂದುಬಿಟ್ಟೆ ಅಂತ ಹೇಳಿ ನಚಿಕೇತ್ ಅವರು ಹೇಳ್ತಾ ಇರ್ತಾರೆ. ಮತ್ತು ರೋಡ್ ರೋಲರ್ ಕ್ಯಾರೆಕ್ಟರ್ ಅಲ್ಲ ಅಲ್ಲಿ ನನ್ನ ಮೇಲೆ ಬ್ರದರ್ ಯಾರು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕೇಳಿ ಕೇಳಿ ನಚಿಕೇತ್ ಅವರೇ ಹೀಗೆ ದಬಾಯಿಸಿ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರಿಗೆ ಭೂಮಿಯವರು ಹೇಳ್ಕೊಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ನಿಮ್ಮ ಮನಸ್ಸಲ್ಲಿ ಇರೋದೆಲ್ಲ ಹೇಳಿಬಿಡು ನೋಡಿ ನಚಿಕೇತ್ ಅವರೇ, ಅವರಿಗೆ ಇವತ್ತು ಸಡನ್ನಾಗಿ ನನಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಅನ್ನಿಸ್ಬಿಟ್ಟಿತ್ತಂತೆ. ಅದಕ್ಕೆ ಏನು ಗಿಫ್ಟ್ ಕೊಡಲಿ ಅಂತ ಹೇಳಿ ಚಿನ್ನ ಅಂತ ಕೇಳಿದರು. ಅದಕ್ಕೆ ನಾನು ಬೇಡ ಅಂತ ಹೇಳಿಬಿಟ್ಟು ಅದಕ್ಕೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಬಾಯಿ ಮುಚ್ಕೊಂಡು ತಗೋ ಅಂತ ಹೇಳಿ ನನ್ನ ಹತ್ರನೇ ರೇಗ್ತಾಯಿದ್ರು ಈ ರೀತಿ ಅಂತ ಹೇಳಿ ಭೂಮಿ ಕೂಡ ದಬಾಯಿಸ್ತಾ ಇರ್ತಾಳೆ. ಯಾಕೆ ಕಟ್ಕೊಂಡು ಹೆಂಡ್ತಿನ ಒಪ್ಕೊಳ್ತಾಳೆ ಕರೆಕ್ಟಾಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಎಲ್ಲರೂ ಕೂಡ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾರೆ. ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅವರಿಗೆ ಯಾವ ರೀತಿ ಸರ್ಪ್ರೈಸ್ ಕೊಡ್ಬೋದು ಸಂಗೀತ ಅವ್ರಿಗೆ ಅಂತ ಹೇಳಿ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅಣ್ಣ ಅದಕ್ಕೆ ಕಣ್ಣು ಹೊಡೆದು ಬಿಡುತ್ತೆ. ಸರಿ, ಇಲ್ಲಿವರೆಗೂ ಬಂದಿದ್ದ ಉದ್ದೇಶ ಏನು ಅಂತ ಹೇಳಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ ಈ ಅಮ್ಮನ ಮುದ್ದಾದ ಮಗನಿಗೆ ನಾಳೆ ಯಾವ ಸ್ಪೆಷಲ್ ಡೇನೋ ಏನೋ ಅಂತ ಹೇಳಿ ನೆನಪಿರುತ್ತೋ ಇರಲ್ವೋ ಗೊತ್ತಿಲ್ಲ, ಅದನ್ನು ಒಂದು ಸತಿ ರಿಮೈಂಡ್ ಮಾಡಿಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿಬಿಟ್ಟು ಈ ಕಡೆ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಆ ಅಮ್ಮನ ಮಗ ಅಂತ ಟೈಟಲ್ ಕೊಟ್ಟಿದ್ದಾರೆ ಅಂತಂದರೆ ಅದು ಸುಮ್ಮನೆ ಕೊಟ್ಟಿರಲ್ಲ ಕಣಪ್ಪ. ತೀಟೆ ತಿಮ್ಮ, ನಾಳೆ ಅಪ್ಪ ಅಮ್ಮಂದು ಆನಿವರ್ಸರಿ ಅಂತ ಹೇಳಿ ನನಗೂ ಗೊತ್ತು ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನಾಳೆ ಅತ್ತೆ ಮಾವನ ಆನಿವರ್ಸರಿನ ನನಗೆ ಗೊತ್ತೇ ಇರಲಿಲ್ಲ ಸಾಹೇಬ್ರೆ, ಜೋರಾಗಿ ಆಚರಿಸ್ಬಿಡೋಣವಾ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾರೆ. ಎಸ್, ಅದಕ್ಕೆ ಅದನ್ನು ಡಿಸೈಡ್ ಮಾಡೋಕ್ಕೆ ಅಂತಲೇ ಬಂದೆ ಬ್ರೋ, ಯಾವ ಪಾರ್ಟಿ ಹಾಲ್ ಬುಕ್ ಮಾಡಲಿ ಅಂತ ಹೇಳಿ ನಚಿಕೇತ್ ಅವರು ಕೇಳ್ತಾ ಇರ್ತಾರೆ. ಪಾರ್ಟಿ ಹಾಲೆಲ್ಲ ಬೇಡ ನಚಿ, ಆ್ಯಕ್ಚುಲಿ ಅಮ್ಮನಿಗೆ ಬೇರೆ ಕಡೆ ನಾವು ಸೆಲೆಬ್ರೇಟ್ ಮಾಡಿದ್ರೆ ಮಾಡೋದಂತೂ ಇಷ್ಟ ಇರಲ್ಲ ಅಂತ ಹೇಳಿದ್ರೆ ಇಷ್ಟ ಆಗಲ್ಲ. ಅಮ್ಮನಿಗೆ ನಮ್ಮ ಮನೇಲೇ ಮನೆಯವರೆಲ್ಲ ಸೇರಿ ಮಧ್ಯೆ ಸೆಲೆಬ್ರೇಷನ್ ಮಾಡ್ತು ಅಂತಂದರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಖುಷಿಯಾಗುತ್ತೆ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನಾವು ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತಂದರೆ ಈಗ ಸೆಲೆಬ್ರೇಷನ್ಗೆ ಐಡಿಯಾಸ್ ಕೊಡಿ, ಏನೇನು ಮಾಡ್ಬೋದು, ಯಾವ ರೀತಿ ಸರ್ಪ್ರೈಸ್ ಕೊಡ್ಬೋದು ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡೋಣ ಅಂತ ಹೇಳಿ ಇದನ್ನು ಅರ್ಥ ಮಾಡಿ ಹೇಳೋದು ಬೇಡ, ಅದು ಸರ್ಪ್ರೈಸ್ ಸರ್ಪ್ರೈಸ್ ಆಗಿರಲಿ, ಏನಂತೀರಾ ಅಲ್ವಾ ಅದಕ್ಕೆ ಬ್ರೋ, ಈ ಥರ ಸರ್ಪ್ರೈಸ್ ಖುಷಿನ ಜಾಸ್ತಿ ಮಾಡುತ್ತೆ ಹೊರತು ಕಮ್ಮಿ ಮಾಡಲ್ಲ ಅಂತ ಹೇಳಿ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಅದಕ್ಕೆ ಕಮ್ಮಿ ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ನೀನು ನಾನು ಇಂಡಿಯಾಗೆ ವಾಪಸ್ ಬರ್ತೀನಿ ಅಂತ ಹೇಳಿ ಮಾಮ್ಗೆ ಫೋನ್ ಮಾಡಿ ಹೇಳಿದಾಗ ನಿಜವಾಗ್ಲೂ ಬರ್ತೀನೋ ಇಲ್ವೋ ಅಂತ ಡೌಟ್ ಬಂದಿತ್ತು, ಡೌಟಲ್ಲೇ ಇದ್ದರು. ಆದರೆ ನಾನು ಸಡನ್ನಾಗಿ ಬಂದು ಸರ್ಪ್ರೈಸ್ ಕೊಟ್ಟಾಗ ಅವರಿಗೆ ಎಷ್ಟು ಖುಷಿಯಾಯಿತು ಅಲ್ವಾ ಅಂತ ಹೇಳಿ ಅದಕ್ಕೆ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಆಗ ಅವನಿಗೆ ಹೇಳ್ತೀರಾ ಸತ್ಯಣ್ಣ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಸತ್ಯನವರು ಒಪ್ಕೊಳ್ಳಪ್ಪ ಅಂತ ಹೇಳಿ ಅಜಿತನ್ಗೆ ಹೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು ಕೂಡ ಒಪ್ಕೋತಾರೆ ಸರ್ಪ್ರೈಸ್ನ ಕೊಡೋದಕ್ಕೆ. ಒಪ್ಕೊಳ್ತೀರಾ, ಸರಿ, ಸಂತೋಷನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಬ್ರಿಗೂ ಕೂಡ ಸಂತೋಷ ಆಗಿರುತ್ತೆ. ಏನು ಪ್ಲ್ಯಾನ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ಮನೆಯವ್ರು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿಬಿಟ್ಟು ನೋಡೋಣ. Thank you for watching friends.